Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ತುಂಬ ವಿಶೇಷವಾಗಿ ಅದ್ಭುತವಾದ ಒಂದು ಸಂಖ್ಯೆಗಳ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಮಾಡ್ಕೊಳ್ಬಹುದು. ಸುಮಾರು ಜನ ಅಕ್ಕ ನಾವು ಬೇರೆ ಧರ್ಮದವರು ಮಾಡ್ಕೊಳ್ಬಹುದಾ ಅಂತ. ಮನುಷ್ಯ ಧರ್ಮ ಅನ್ನೋದೊಂದಿದೆ. ಆ ಧರ್ಮದಲ್ಲಿ ನಾವು ಹಲವಾರು ಕಷ್ಟಗಳನ್ನು ನಾವು ಎದುರಿಸ್ತಾ ಬರ್ತಾ ಇದ್ದೀವಿ ಸ್ನೇಹಿತರೆ. ಮನುಷ್ಯ ಅಂದಮೇಲೆ ಎಲ್ರಿಗೂ ಕಷ್ಟಗಳು ಇದ್ದೇ ಇರುತ್ತೆ. ಅದಕ್ಕೆ ಯಾವ ಧರ್ಮ ಅಂತ ಇಲ್ಲ, ಎಲ್ಲರೂ ಮಾಡ್ಕೊಳ್ಬಹುದು. ಯಾಕಂದರೆ ಈ ಪ್ರಪಂಚದಲ್ಲಿ ದೇವರ ಮಕ್ಕಳು ನಾವೆಲ್ಲರೂ ಏನೋ ಒಂದು ಸಾಧಿಸಬೇಕು ಅಂತ ಈ ಪ್ರಪಂಚಕ್ಕೆ ಬಂದಿರ್ತೀವಿ ನೋಡಿ. ತಪ್ಪದೆ ನಂಬಿಕೆಯಿಂದ, ಯಾಕಂದರೆ ಯಾವಾಗಲೂ ಈ ಕಾಲದಲ್ಲಿ ಕಾಂಚಾಣ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಯಾರ ಹತ್ರ ದುಡ್ಡಿರುತ್ತೋ ಅವ್ರಿಗೆ ರೆಸ್ಪೆಕ್ಟ್ ಜಾಸ್ತಿ. ಯಾಕಂದರೆ ಅವರ ಆಸ್ತಿ, ಅಂತಸ್ತು, ದುಡ್ಡು ಇದನ್ನು ನೋಡಿ ರೆಸ್ಪೆಕ್ಟ್ ಕೊಡುವಂಥ ಜನಗಳೇ ಈಗ ಸೊಸೈಟಿಯಲ್ಲಿ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಅದರಿಂದನೇ ಮನುಷ್ಯನಿಗೆ ನೆಮ್ಮದಿ ಅನ್ನೋದು ಇಲ್ಲದೇ ಇರುವಂಥದ್ದು. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ರೂಪ ಅಂತಂದ್ಬಿಟ್ಟು, ಅಕ್ಕ ನಾನು ನೀವು ಹೇಳಿದ ಒಂದು ಗ್ಲಾಸ್ ಅರಿಶಿಣದ ನೀರು ಜೀರಿಗೆ ರೆಮಿಡಿ ಮಾಡಿಕೊಂಡೆ. ಟೂ ಡೇಸ್ ನಂತರ ನಮಗೆ ಒಂದು ಲೋನ್ ಆಗಬೇಕಿತ್ತು, ನಿಂತು ಹೋಗಿತ್ತು. ಅದು ಆವತ್ತು ನಮ್ಮ ಅಕೌಂಟ್ಗೆ ಬಂದಿತ್ತು. ತುಂಬ ಖುಷಿ ಆಯಿತು. ತಕ್ಷಣ ವಾರಾಹಿ ದೇವಿಗೆ ದೀಪ ಹಚ್ಚಿದೆ ಅಕ್ಕ. ಧನ್ಯವಾದಗಳು ಅಕ್ಕ ನಿಮಗೆ, ನಿಮಗೂ ಕೂಡ ನಿಮ್ಮ ಕುಟುಂಬಕ್ಕೂ ವಾರಾಹಿ ದೇವಿಯ ಅನುಗ್ರಹ ಸದಾ ಇರಲಿ ಅಂತ ಹೇಳಿದ್ರು. ತುಂಬ ಖುಷಿಯಾಗುತ್ತೆ ರೂಪಾ ಸಿಸ್ಟರ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ. ನಿಮ್ಮ ಆ ಒಂದು ಅನ್ ನಿಮ್ಮ ಮನಸ್ಸಿನ ಇಚ್ಛೆಗಳ ಎಲ್ಲ ಆ ತಾಯಿ ನೆರವೇರಿಸ್ಕೊಡ್ಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ನಾವು ಏನೋ ಕಷ್ಟಪಡ್ತಾ ಇದ್ದೀವಿ ಅಂದರೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ನಾವು ಎದುರು ನೋಡೋದಂತೂ ನಿಜ. ಆದರೆ ಕೆಲವೊಂದು ಸಾರಿ ಎಷ್ಟೇ ಪ್ರಯತ್ನ ಪಟ್ಟರು ನಾವು ತುಂಬ ನಿಯತ್ತಾಗಿ ಕಷ್ಟಪಟ್ಟು ದುಡಿತಾ ಇದ್ದೀವಿ, ನಮ್ಮ ಕಷ್ಟಕ್ಕೆ ಮಾತ್ರ ನಾವು ತಕ್ಕಂಥ ಫಲವನ್ನು ಕೇಳ್ತಾ ಇದ್ದೀವಿ. ಆದರೂ ಯಾಕೋ ತಾಯಿ ನಮ್ಮನ್ನು ಪರೀಕ್ಷೆಗೆ ಒಡ್ತಾನೆ ಇದ್ದಾಳೆ ಅಕ್ಕ, ತುಂಬ ನೋವಾಗುತ್ತೆ. ಎಷ್ಟೊಂದು ಪೂಜೆಗಳು ಮಾಡ್ಕೊಂಡಿದ್ದೀವಿ, ಎಷ್ಟೋ ಮಂತ್ರ ಜಪ ಮಾಡಿದ್ದೀವಿ, ಕೇಳಿದ್ದು ಹೇಳಿದ್ದು ಎಲ್ಲ ಮಾಡಿ ಆಯಿತು, ಈಗ ನಮಗೆ ತುಂಬ ನಿರಾಸೆ ಆಗಿದೆ ಅಂತಂದ್ಬಿಟ್ಟು ಸುಮಾರು ಜನ ಕೂಡ ಹೇಳ್ತಾ ಇದ್ದೀರಾ. ಅಷ್ಟೇ ಅಲ್ಲ, ತುಂಬ ಜನ ಒಳ್ಳೆಯದಾಗಿದೆ ಅಂತ ಕೂಡ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಖುಷಿ ಆಗುತ್ತೆ. ಆದರೆ ನೋಡಿ, ಆಗಲಿಲ್ಲ ಅಂದರೆ ಕೆಲವೊಂದು ನಾವು ಆಯ್ಕೆ ಮಾಡಿಕೊಂಡಿರುವ ದಾರಿಗಳನ್ನ ಮತ್ತೆ ನಾವು ಪರಿಶೀಲಿಸಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ನಾವು ಹೋಗ್ತಾ ಇರುವ ದಾರಿಯಲ್ಲಿ ಆ ವೇನಲ್ಲಿ ಕರೆಕ್ಟಾಗಿ ನಾವು ರೀಚ್ ಆಗಬೇಕು ಅಂದರೆ ಕೆಲವೊಂದು ಅಡೆತಡೆಗಳು ಅನ್ನೋದು ಬರುತ್ತೆ. ಆಗ ನಾವು ನೋಡ್ಕೊಳ್ಬೇಕಾಗುತ್ತೆ, ಏನು ಮಾಡ್ತಾಯಿದ್ದೀವಿ, ಎಲ್ಲಿ ತಪ್ಪಾಗ್ತಾ ಇದೆ ಅಂತಂದ್ಬಿಟ್ಟು ಒಂದು ಸರಿ ನಾವು ಪರಿಶೀಲನೆ ಮಾಡಿಕೊಂಡಾಗ ಕಷ್ಟಗಳು ಅನ್ನೋದು ನಿಜವಾಗ್ಲೂ ಕಡಿಮೆ ಆಗ್ತಾ ಬರುತ್ತೆ. ಈ ಪ್ರಯತ್ನಗಳೆಲ್ಲ ಮಾಡುವಾಗಲೂ ಕೂಡ ನಮಗೆ ಸಮಸ್ಯೆಗಳು ಅಂತ ಎದುರಾದಾಗ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ದಯವಿಟ್ಟು. ನೋಡಿ, ನಾವು ಕೆಲಸ ಮಾಡದೇ ಇದ್ದರೆ ಮಾತ್ರ ಏನು ನಮಗೆ ದುಡ್ಡು ಸುಮ್ಮನೆ ಬರೋದಿಲ್ಲ. ಇದನ್ನ ಎಲ್ಲರೂ ಅಷ್ಟೇ ನಾವು ನೆನಪಲ್ಲಿಟ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಸುಮಾರು ಜನಕ್ಕೆ ಕಷ್ಟಪಟ್ಟು ದುಡಿತಾ ಇದ್ದೀವಿ, ಆದಾಯ ಹೆಚ್ಚಾಗ್ತಾ ಇಲ್ಲ, ದುಡ್ಡು ಬ್ಲಾಕ್ ಆಗಿದೆ, ಅದು ವಾಪಸ್ ಬರಬೇಕು. ಬೇರೆ ಕಡೆ ನಮಗೆ ಈ ಬ್ಲಾಕೇಜಸ್ ಅಂತ ಹೇಳ್ತೀವಿ ನೋಡಿ, ಎಲ್ಲೋ ಸ್ಟ್ರಕ್ ಆಗಿಬಿಟ್ಟಿದೆ. ಎಷ್ಟೋ ಈಗ ನಂಬಿಕೆ ದ್ರೋಹಗಳು ಅನ್ನೋದು ಒಳ್ಳೆ ನೀರು ಕುಡಿಯೋ ಥರ ಆಗಿಬಿಟ್ಟಿದೆ ಸ್ನೇಹಿತರೆ. ಕಷ್ಟಪಟ್ಟು ದುಡಿತಾ ಇರ್ತೀವಿ, ಯಾರೋ ಸ್ನೇಹಿತರಾಗಿರಬಹುದು, ಬಂಧುಗಳಾಗಿರಬಹುದು, ಏನೋ ಒಂದು ಸಮಸ್ಯೆಗಳಲ್ಲಿ ಕೇಳಿರ್ತಾರೆ ದುಡ್ಡನ್ನು. ನಾವು ಒಂದು ನಂಬಿಕೆಯಿಂದ ಕೊಟ್ಟಾಗ ಆ ನಂಬಿಕೆಯನ್ನು ನಿಜವಾಗ್ಲೂ ಉಳಿಸ್ಕೊಳ್ಬೇಕು. ಈಗ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ, ಅಕ್ಕ ನಮ್ಮ ಮನೆಯಲ್ಲಿ ಗೊತ್ತಿಲ್ಲದೆ ನಾವು ಒಡವೆಗಳು ಕೊಟ್ಬಿಟ್ಟಿದ್ದೀವಿ, ದುಡ್ಡು ಕೊಟ್ಟಿದ್ದೀವಿ, ಅದು ವಾಪಸ್ ಬರ್ತಾ ಇಲ್ಲ ಅಂತಂದ್ಬಿಟ್ಟು. ಈ ರೀತಿ ಏನಾದರೂ ನಿಮಗೆ ಸಮಸ್ಯೆಗಳು ಜಾಸ್ತಿ ಆದಾಗ, ಹಣಕಾಸು ನಮಗೆ ಅಂದರೆ ದುಡಿತಾ ಇದ್ದೀವಿ, ಆದಾಯ ಹೆಚ್ಚಾಗ್ತಾ ಇಲ್ಲ, ನಮಗೆ ತಲೆ ಕೆಟ್ಟೋಗ್ಬಿಟ್ಟಿದೆ ಅಕ್ಕ ಅಂತಂದ್ಬಿಟ್ಟು ಎಷ್ಟೋ ಜನ ಹೇಳ್ತೀರಾ ಸ್ನೇಹಿತರೆ. ಅದಕ್ಕೆಲ್ಲ ನಿಜವಾಗ್ಲೂ ಯಾಕಂದರೆ ಈ ಈ ಸಂಖ್ಯೆಗಳಲ್ಲಿ ಅಷ್ಟು ಶಕ್ತಿ ಇರೋದ್ರಿಂದ, ಅಷ್ಟು ವೈಬ್ರೇಷನ್ ಇರೋದ್ರಿಂದ ಇದನ್ನು ನಾವು ಬರ್ಕೊಂಡು ಒಂದು ಪ್ಲೇಸಲ್ಲಿ ಇಡೋದು ಅಥವಾ ನಾವು ತಲೆದಿಂಬಿನ ಕೆಳಗೆ ಇಟ್ಕೊಳ್ಳೋದು, ಅದರಿಂದ ಪ್ರಭಾವ ಅನ್ನೋದು ನಿಜವಾಗ್ಲೂ ನಮಗೆ ನಮ್ಮ ಮೇಲೆ ಬೀರುತ್ತೆ, ಒಳ್ಳೆಯ ಪ್ರಭಾವ ಬೀರುತ್ತೆ. ದುಡ್ಡು ಅನ್ನೋದು ನಮಗೆ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಒಂದು ವೈಟ್ ಪೇಪರ್ ತಗೊಳ್ಳಿ, ಆ ಪೇಪರ್ ಮೇಲೆ, ಯಾಕಂದರೆ ದುಡ್ಡು ಅಂತ ಬಂದಾಗ ನಾವು ಹಣಕಾಸಿನ ವಿಚಾರಗಳಿಗೆ ಅಂದರೆ ನೀವು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ. ಹೆಣ್ಮಕ್ಳು ಈ ಈ ಇವತ್ತು ಭಾನುವಾರ ಆಗಿರೋದ್ರಿಂದ ಸುಮಾರು ಜನ ನಾವು ನಾನ್ ವೆಜ್ ತಿಂತೀವಕ್ಕ, ಕೆಲವೊಂದು ಸಮಯಗಳಲ್ಲಿ ಸ್ನಾನ ಮಾಡಿರೋದಿಲ್ಲ, ಈ ರೀತಿ ಎಲ್ಲ ಹೇಳ್ತೀರಾ. ಇದೆಲ್ಲ ಏನು ಪ್ರಾಬ್ಲಮ್ಮೇ ಇಲ್ಲ ಈ ಒಂದು ಪರಿಹಾರಕ್ಕೆ. ಯಾಕಂದರೆ ಇದು ಒಂದು ಏಂಜಲ್ ನಂಬರ್ಸು, ಇದಕ್ಕೆ ಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿ ನಮಗೆ ನಂಬಿಕೆ ಮಾಡಿಕೊಂಡಾಗ ನಮಗೆ ಇದಾಗುತ್ತೆ ಅನ್ನುವ ಒಂದು ಭರವಸೆ ಅನ್ನೋದು ಇದ್ದರೆ ನೀವು ಮಾಡಿಕೊಳ್ಳಿ ತಪ್ಪದೆ. ಇದಕ್ಕೆ ಯಾವುದೂ ಅಷ್ಟೇ ನಿಯಮ ಇಲ್ಲ, ಯಾರು ಬೇಕಾದರೂ ಮಾಡಿಕೊಳ್ಬಹುದು. ನಿಮ್ಮ ಕೋರಿಕೆ ಯಾವುದೇ ಇರಬಹುದು. ಹಣಕಾಸಿನ ವಿಚಾರಕ್ಕೆ ತುಂಬ ಮುಖ್ಯವಾಗಿ ಈ ಸಂಖ್ಯೆಗಳು ನಮಗೆ ಸಹಾಯ ಮಾಡುತ್ತೆ. ಒಂದು ಪೇಪರನ್ನು ತಗೊಳ್ಳಿ, ಗ್ರೀನ್ ಪೇ ಗ್ರೀನ್ ಪೆನ್ ತಗೊಳ್ಳಿ ಸ್ನೇಹಿತರೆ. ಸದ್ಯಕ್ಕೆ ನಿಮಗೆ ಗ್ರೀನ್ ಪೆನ್ನು ಅವೈಲಬಲ್ ಇಲ್ಲ ಅಂದರೆ ಬ್ಲ್ಯಾಕ್ ಒಂದನ್ನು ಬಿಟ್ಟು ನೀವು ಇನ್ಯಾವ ಪೆನ್ನಾದರೂ ತಗೊಳ್ಬಹುದು. ನಿಮ್ಮ ಕೈಯಲ್ಲೂ ಕೂಡ ಬರ್ಕೊಳ್ಬಹುದು. ಎಡ ಕೈಯಲ್ಲಿ ನೀವು ಈ ಮಣಿಕಟ್ಟಿನ ಅಂದರೆ ನಾವು ಬಳೆಗಳು ವಾಚ್ ಹಾಕ್ಕೊಳ್ತೀವಲ್ವ, ಆ ಜಾಗದಲ್ಲೂ ಕೂಡ ನೀವು ಇದನ್ನು ಕಟ್ಕೊಳ್ಬಹುದು, ಅಂದರೆ ಸಂಖ್ಯೆಗಳನ್ನು ಬರ್ಕೊಳ್ಬಹುದು. ಆಗ ನಾವು ಪ್ರತಿನಿತ್ಯ ಕೆಲಸ ಮಾಡಬೇಕಾದ್ರೆ ಅದು ಅಳಿಸೋದ್ರೂ ತೊಂದರೆ ಇಲ್ಲ, ಮತ್ತೆ ಮತ್ತೆ ನೀವು ಬರ್ಕೊಳ್ಬಹುದು. ಯಾಕಂದರೆ ಇದಕ್ಕೆ ನಾವು ಯಾವುದು ಅಷ್ಟೇ ಖರ್ಚು ಮಾಡ್ತಾ ಇಲ್ಲ ಸ್ನೇಹಿತರೆ. ಖರ್ಚು ಮಾಡದೆ ತುಂಬ ಸುಲಭ ವಿಧಾನದಲ್ಲೇ ವೆರಿ ಪವರ್ಫುಲ್ ರೆಮಿಡಿ ಇದೊಂದು. ಸಂಖ್ಯೆಗಳು ಅಷ್ಟು ಚೆನ್ನಾಗಿ ನಮಗೆ ರಿಸಲ್ಟನ್ನು ತಂದುಕೊಡುತ್ತೆ. ಇದರಿಂದ ನಮಗೆ ಎಷ್ಟೋ ಒಳ್ಳೆಯದಾಗಿರೋದ್ರಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಸಂಖ್ಯೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಇದನ್ನು ಬರೆದು ಬಿಟ್ಟು ನಿಮ್ಮ ವಾಲೆಟಲ್ಲಾದರೂ ಇಟ್ಕೊಳ್ಬಹುದು.
ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಪ್ರತಿನಿತ್ಯ ರಾತ್ರಿ ಮಲಗುವಾಗ ಸಬ್ ಕಾನ್ಷಿಯಸ್ ಮೈಂಡ್ ಯಾವಾಗಲೂ ಅಷ್ಟೇ ನಮಗೆ ನಾವು ನಿದ್ದೆ ಮಾಡುವಾಗ ನಾವು ನಿದ್ದೆಗೆ ಜಾರದ ಮೇಲೆ ಸಬ್ ಕಾನ್ಷಿಯಸ್ ಮೈಂಡ್ ಅಲರ್ಟ್ ಆಗಿರುತ್ತೆ. ಆಗ ಈ ಈ ಸಂಖ್ಯೆಗಳು ಅನ್ನೋದು ನಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡಾಗ ಆ ವೈಬ್ರೇಷನ್ಸ್ ಅನ್ನೋದು ಪಾಸಿಟಿವಿಟಿನ ಪಾಸ್ ಮಾಡುತ್ತೆ. ಅದಕ್ಕೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಇದನ್ನು ನೀವು ಬರೆದು ನಿಮ್ಮ ವಾಲೆಟಲ್ಲಾದರೂ ಇಟ್ಕೊಳ್ಳಿ ಅಥವಾ ಕೈಯಲ್ಲಿ ಬರ್ಕೊಳ್ಬಹುದು. ಹಾಗೂ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಪ್ರತಿನಿತ್ಯ ಮಲ್ಕೊಳ್ಳಿ. ಅದನ್ನು ಮತ್ತೆ ನೀವು ತೆಗೆದು ಎಲ್ಲಾದರೂ ಇಡಬಹುದು, ಮತ್ತು ಅದನ್ನು ಇಟ್ಕೊಳ್ಬಹುದು. ಅದನ್ನು ಮತ್ತೆ ನೀವು ಚೇಂಜ್ ಮಾಡ್ಕೊಳ್ಬೇಕು ಅಂದರೆ ಎಲ್ಲಾದರೂ ತುಳಿದೇ ಇರುವ ಜಾಗದಲ್ಲಿ ಹಾಕಬಹುದು. ಈ ಥರ ಪ್ರತಿನಿತ್ಯ, ಏಕೆಂದರೆ ಒಂದೇ ದಿನ ಮಾಡಿದ್ರೆ ರಿಸಲ್ಟ್ ನಮ್ಗೆ ಬರೋದಿಲ್ಲ. ಪ್ರತಿನಿತ್ಯ ಮಾಡ್ಕೊಳ್ಳಿ. ಯಾಕಂದರೆ ಇದಕ್ಕೇನು ನಮಗೆ ಸಮಯ ಹಿಡಿಯೋದಿಲ್ಲ. ಸ್ಪೆಷಲ್ಲಾಗಿ ಇದಕ್ಕೆ ಅಂತ ನಾವು ಸಮಯ ಇಡಬೇಕು ಅಂತ ಏನೂ ಇಲ್ಲ. ನಾವು ಏನಾದರೂ ಕೆಲಸ ಮಾಡಬೇಕಾದ್ರೂ ಕೂಡ ಈ ಸಂಖ್ಯೆಗಳನ್ನು ಬರ್ಕೊಳ್ಬಹುದು. ಮಾಡ್ಕೊಂಡು ನೋಡಿ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.